ಇದೇ ಪ್ರಥಮ ಬಾರಿಗೆ ಕೊರಟಗೆರೆ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ದೇವಾಲಯದ ದಸರಾ ಉತ್ಸವ ಕಾರ್ಯಕ್ರಮಗಳು ಜರುಗಲಿವೆ. ತುಮಕೂರು ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಕೊರಟಗೆರೆ ಪಟ್ಟಣದಲ್ಲಿ ನವರಾತ್ರಿ ಕಾರ್ಯಕ್ರಮಗಳನ್ನು ಜರುಗಿಸಲಾಗುತ್ತಿದೆ. 9 ದಿನಗಳು ದೇವಿಗೆ ವಿಶೇಷ ಅಲಂಕಾರಗಳು, ಪೂಜಾ ಮತ್ತು ಪ್ರಸಾದ ವಿನಿಯೋಗಗಳು ಇರುತ್ತವೆ.
ಅನ್ನೋ ಥರ ಇರುತ್ತೆ. ಪ್ರತಿದಿನ ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. 8 ಗಂಟೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ತೊಗೊಂಡು, ಮಂಗಳಾರತಿ ಮಾಡಿಕೊಂಡು, ದೇವರು ಒಂದು ಆಶೀರ್ವಾದ ತೊಗೊಂಡು ಎಲ್ಲರೂ, ಎಲ್ಲ ನಾಗರಿಕರು ಬಂದು ಹೋಗ್ಬೇಕನ್ನೋದು ವಿನಂತಿ, ಎಲ್ಲರಿಗೂ ವಿನಂತಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
7 ಗಂಟೆಯಿಂದ 8:30ವರೆಗೂ ಇರುತ್ತೆ.
ಬೆಳಿಗ್ಗೆ 7 ಗಂಟೆಯಿಂದ
7ರಿಂದ ಭಜನೆ ಸ್ಟಾರ್ಟ್ ಆಗುತ್ತೆ.
ಸಂಜೆ 7 ಗಂಟೆ.
ಸಾಯಂಕಾಲ 7 ಗಂಟೆಗೆ ಮಹಿಳಾ ಮಂಡಳಿ ಅವರಿಂದ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. 8 ಗಂಟೆಗೆ ಪೂರ್ತಿ ಆಗುತ್ತೆ. 8ರಿಂದ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. 8:15ರಿಂದ ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಪ್ರಸಾದ ಮುಗಿಸ್ಕೊಂಡು ಮುಕ್ತಾಯ ಆಗುತ್ತೆ. ಆ ಥರ ಒಂದು.